Bharat New Zealand ವಿರುದ್ಧ ನಡೆದಂತಹ ಟಿ ಟ್ವೆಂಟಿ ಸರಣಿಯಲ್ಲಿ ಭಾರತ ಅದ್ಭುತ ಪ್ರದರ್ಶನ ನೀಡಿ ನಾಲ್ಕು ಒಂದರಿಂದ ಗೆಲ್ಲುವ ಮೂಲಕ ಏಕದಿನ ಸರಣಿಯ ಸೋಲಿನ ಸೇಡನ್ನು ತೀರಿಸಿಕೊಂಡಿದೆ. ಸತತ ಮೂರು ಪಂದ್ಯಗಳ ಗೆಲ್ಲುವ ನಂತರ ಒಂದು ಪಂದ್ಯ ಸೋಲು, ಕೊನೆ ಪಂದ್ಯದಲ್ಲಿ ವಿಜೃಂಭಿಸಿ ಗೆದ್ದಂತಹ ಭಾರತ ಸರಣಿಯನ್ನು ತನ್ನದಾಗಿಸಿಕೊಂಡಿದೆ. ಈ ಒಂದು ಸರಣಿಯಲ್ಲಿ ಗೆದ್ದವರು ಯಾರು, ಬಿದ್ದವರು ಯಾರು, ಯಾವ ಆಟಗಾರರು ಟಿ ಟ್ವೆಂಟಿ ವಿಶ್ವಕಪ್ನ ಪ್ರಿಪರೇಟರಿಯಲ್ಲಿ ಪಾಸ್ ಆಗಿದ್ದಾರೆ, ಯಾರು ಫೇಲ್ ಆಗಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ ಬಂಧುಗಳೇ. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಇನ್ನೂರ ಮೂವತ್ತೆಂಟು ರನ್ ಹೊಡೆದ ಭಾರತ ತಂಡ ನೂರ ತೊಂಬತ್ತಕ್ಕೆ ನ್ಯೂಜಿಲೆಂಡ್ ಕಟ್ಟಿಹಾಕಿ ನಲವತ್ತೆಂಟು ರನ್ಗಳಿಂದ ಜಯಗಳಿಸಿತ್ತು. ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಇನ್ನೂರ ಒಂಬತ್ತು ರನ್ ಇನ್ನೂರೆಂಟನ್ನು ಚೇಸ್ ಮಾಡಿದ ಭಾರತ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಕೂಡ ತನ್ನ ಪ್ರಾಬಲ್ಯತೆ ಮೆರೆದಿತ್ತು. ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನೂರ ಐವತ್ಮೂರು ರನ್ಗಳನ್ನು ಚೇಸ್ ಮಾಡಿದ ಭಾರತ ಕೇವಲ ನೂರ ಎರಡು ವಿಕೆಟ್ ಕಳೆದುಕೊಂಡು ನೂರ ಐವತ್ತೈದು ರನ್ಗಳ ಗುರಿ ಮುಟ್ಟಿತು. ಆದರೆ ನಾಲ್ಕನೇ ಟಿ ಟ್ವೆಂಟಿಯಲ್ಲಿ ಇನ್ನೂರ ಹದಿನೈದು ರನ್ಗಳ ಬೆನ್ನಟ್ಟಿದ ಭಾರತ ನೂರ ಅರವತ್ತೈದಕ್ಕೆ ಸರ್ವಪತನ ಕಂಡು ಸೋಲನ್ನು ಕಂಡಿತ್ತು. ಆದರೆ ಅಂತಿಮ ಟಿ ಟ್ವೆಂಟಿ ಪಂದ್ಯದಲ್ಲಿ ಭರ್ಜರಿ ಇನ್ನೂರ ಎಪ್ಪತ್ತೈದು ರನ್ಗಳನ್ನು ಗುಡ್ಡೆ ಹಾಕಿದ್ದ ಭಾರತ ಇನ್ನೂರ ಇಪ್ಪತ್ತೈದಕ್ಕೆ ನ್ಯೂಜಿಲೆಂಡನ್ನು ಕಟ್ಟಿ ಹಾಕಿತ್ತು. ಒಂದು ಟಿ ಟ್ವೆಂಟಿ ಸರಣಿಯಲ್ಲಿ ಮಿಂಚಿದ ಆಟಗಾರರಲ್ಲಿ ಪ್ರಮುಖರು ಯಾರಪ್ಪ ಅಂದರೆ ಈಶಾನ್ ಕಿಶನ್. ಬಹುದಿನಗಳ ನಂತರ ಇಂಡಿಯಾ ಟೀಮ್ಗೆ ಬಂದಂಥ ಈಶಾನ್ ಇನ್ನೂರ ಹದಿನೈದು ರನ್ಗಳನ್ನು ಈ ಸರಣಿಯಲ್ಲಿ ಐದು ಪಂದ್ಯಗಳಿಂದ ಗುಡ್ಡೆ ಹಾಕಿದ ರನ್ಗಳು. ಅನೇಕ ದಿನಗಳಿಂದ ರನ್ ಬರ ಎದುರಿಸಿದ್ದ ನಾಯಕ ಸೂರ್ಯಕುಮಾರ್ ಯಾದವ್ ಈ ಸರಣಿಯಲ್ಲಿ ಇನ್ನೂರ ನಲವತ್ತೆರಡು ರನ್ ಹೊಡೆದು ಸರಣಿ ಸರ್ವೋತ್ತಮ ಪ್ರಶಸ್ತಿ ಕೂಡ ಪಡೆದರು. ಸದ್ಯ ಸೆನ್ಸೇಷನಲ್ ಸ್ಟಾರ್ ಆಗಿರುವ ನಮ್ಮ ಅಭಿಷೇಕ್ ಶರ್ಮಾ ಕೂಡ ನೂರ ಎಂಬತ್ತೆರಡು ರನ್ಗಳನ್ನು ಹೊಡೆದರು. ಎರಡು ಪಂದ್ಯಗಳಲ್ಲಿ ಡಕ್ಔಟ್ ಆದರೂ ಕೂಡ ನೂರ ಎಂಬತ್ತೆರಡು ರನ್ ಗಳಿಸಿದರು. ಇದು ಸರಣಿಯಲ್ಲಿ ಅದ್ಭುತ ಬೌಲಿಂಗ್ ಮಾಡಿದವರು ಯಾರಪ್ಪ ಅಂದರೆ ಅರ್ಷದೀಪ್ ಸಿಂಗ್ ಹನ್ನೊಂದು ವಿಕೆಟ್ಗಳನ್ನು ಈ ಒಂದು ಸರಣಿಯಲ್ಲಿ ಪಡೆದುಕೊಂಡರು. ಈ ಒಂದು ಸರಣಿಯಲ್ಲಿ ವರುಣ್ ಚಕ್ರವರ್ತಿ ಕೂಡ ಅದ್ಭುತ ಪ್ರದರ್ಶನವನ್ನು ನೀಡಿದ್ದಾರೆ. ಅವರು ಎಂಟು ವಿಕೆಟ್ಗಳನ್ನು ಪಡೆದು ಈ ಒಂದು ಸರಣಿಯಲ್ಲಿ ಮುಂಚೂಣಿ ಬೌಲರ್ ಆಗಿ ಕಾಣಿಸಿಕೊಂಡರು. ಆದರೆ ನಮ್ಮ ಬುಮ್ರಾ ಈ ಒಂದು ಸರಣಿಯಲ್ಲಿ ಮಂಕಾದಂತೆ ಕಂಡಿತು. ಎರಡು ಪಂದ್ಯಗಳಿಂದ ಕೇವಲ ಮೂರು ವಿಕೆಟ್ಗಳನ್ನು ಪಡೆದು ಹೆಚ್ಚು ರನ್ ಬಿಟ್ಕೊಟ್ರು. ಬ್ಯಾಟ್ಸ್ಮನ್ ವಿಭಾಗದಲ್ಲಿ ಈ ಬಾರಿ ಫೇಲ್ ಆದವರು ಸಂಜು ಸ್ಯಾಮ್ಸನ್ ಅವರು. ಮೊದಲ ಪಂದ್ಯದಲ್ಲಿ ಹತ್ತು, ಎರಡನೇ ಪಂದ್ಯದಲ್ಲಿ ಆರು, ಮೂರನೇ ಪಂದ್ಯದಲ್ಲಿ ಸೊನ್ನೆ, ನಾಲ್ಕನೇ ಪಂದ್ಯದಲ್ಲಿ ಇಪ್ಪತ್ನಾಲ್ಕು, ಐದನೇ ಪಂದ್ಯದಲ್ಲಿ ಆರು ರನ್ ಹೊಡೆದಿದ್ದಾರೆ. ಸಂಜು ಸ್ಯಾಮ್ಸನ್ ಅವರು ಫುಲ್ ಫ್ಲಾಪ್ ಅಂತ ಶೋನ ತೋರಿದ್ದಾರೆ ಈ ಒಂದು ಸರಣಿಯಲ್ಲಿ. ಈ ಸರಣಿಯಲ್ಲಿ ಆಲ್ರೌಂಡರ್ ಆದಂತಹ ಶಿವಮ್ ದುಬೆ ಕೂಡ ಅತ್ಯುತ್ತಮ ಪರ್ಫಾರ್ಮೆನ್ಸ್ ತೋರಿದ್ದಾರೆ. ಕುಲ್ದೀಪ್ ಯಾದವ್ ಕೂಡ ಎಂಟು ವಿಕೆಟ್ ಪಡೆದು ಅದ್ಭುತ ಪರ್ಫಾರ್ಮೆನ್ಸ್ ತೋರಿದ್ದಾರೆ. ಉಳಿದ ಆಟಗಾರರಿಗೆ ಅಷ್ಟೊಂದು ಅವಕಾಶ ಸಿಗದೆ ಹೋದರೆ ಸಿಕ್ಕಂಥ ಅವಕಾಶಗಳನ್ನು ಅಷ್ಟಾಗಿ ಉಪಯೋಗಿಸಿಕೊಂಡಿಲ್ಲ. ಯಾವ ಯಾವ ವಿಭಾಗಗಳಲ್ಲಿ ಇಂಡಿಯಾ ತನ್ನ ಮುಂದಿನ ಗುರಿಯಾದಂತಹ ಟಿ ಟ್ವೆಂಟಿ ವಿಶ್ವಕಪ್ ವೇಳೆಗೆ ಸರಿಪಡಿಸಿಕೊಳ್ಳುವುದು ಮುಖ್ಯವಾಗಿದೆ. ಮೈ ಮರೆತರೆ ಖಂಡಿತವಾಗಿಯೂ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ನೆಕ್ಸ್ಟ್ ಹಾಫ್ನಲ್ಲಿ ನಾವು ಇಳಿದುಕೊಳ್ಳಬೇಕಾಗುತ್ತೆ. ಟಿ ಟ್ವೆಂಟಿ ವಿಶ್ವಕಪ್ಗೆ ಭಾರತ ಸೇಮ್ ತಂಡವನ್ನು ಹೊಂದಿದ್ದು, ಈ ಬಾರಿಯ ವಿಶ್ವಕಪ್ಪನ್ನು ಭಾರತ ಗೆಲ್ಲುತ್ತಾ ಅಂತ ಕಾಮೆಂಟ್ ಮಾಡಿ ಬಂಧುಗಳೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೆಚ್ಚಿನ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಕೂಡ ಬಾಯ್, thank you.